ಪಲ್ಲಿ ಗ್ರಾಮದಲ್ಲಿ ಆಲದ ಮರದ ಕೆಳಗೆ ಚಿನ್ನಯ್ಯ, ವೀರಯ್ಯ ಎನ್ನುವ ಇಬ್ಬರು ರೈತರು ಸಾಧಾರಣವಾಗಿ ಕೂತ್ಕೊಂಡು ಮಾತಾಡ್ತಿದ್ರು. ವೈದೇಹಿ ಚಿಂತೆ ಮಾಡ್ಕೊಂಡು ಆ ಆಲದ ಮರದ ಹತ್ರ ಬಂದ್ಲು. ಏನಮ್ಮ ವೈದೇಹಿ, ಅದರ ಬಗ್ಗೆ ಚಿಂತೆ ಮಾಡ್ಕೊಂಡ್ ಬಂದಿದೀಯಾ? ನನ್ನ ಚಿಂತೆ ಎಲ್ಲನೂ ನನ್ನ ಮರೆವು ಗಂಡನ ಬಗ್ಗೆನೇ. ಸುಧಾಕರ್ ಮನೆ ಹತ್ರ ಇಲ್ವಾ ಮಗಳೇ? ಇಲ್ಲ ಚಿಕ್ಕಪ್ಪ, ತರಕಾರಿ ತಗೊಂಬರ್ತೀನಿ ಅಂತ ಈಚೆ ಬಂದ್ರು. ಸಂತೆಗೆ ಹೋದ್ಮೇಲೆ ಮನೆಗೆ ಬರ್ಬೇಕು ಎನ್ನುವ ವಿಚಾರವನ್ನು ಸುಧಾಕರ್ ಮರ್ತಿರ್ಬೇಕು ತಾಯಿ. ಆ ಮಾತು ಕೇಳಿ ಇನ್ನಷ್ಟು ಗೊಂದಲ ಪಡುತ್ತಾ, ಅವರು ಮರ್ತೋದ್ರು ನಾವು ದೊಡ್ಡ ವಿಷಯವಾಗಿ ತಗೊಳಕ್ಕಾಗಲ್ಲ. ಅಯ್ಯ, ಮಗಳು ಮೊದ್ಲೇ ಬೇಜಾರ್ ಮಾಡ್ತಾ ಇದ್ದಾಳೆ, ನೀನು ಮತ್ತಷ್ಟು ಬೇಜಾರ್ ಮಾಡ್ಬೇಡ, ಸುಮ್ನಿರು. ಇದೇ ಹೀಗೆ ನಾವು ಧೈರ್ಯ ಹೇಳ್ಬೇಕು, ಅದ್ನ ಬಿಟ್ಟು ಹೀಗೆ ಭಯಪಡಿಸಿದ್ರೆ ಹೇಗೆ? ಭಯಪಡಿಸ್ತಾ ಇಲ್ಲ ಚಿನ್ನಯ್ಯ, ನಿಜವಾಗ್ಲೂ ನಾನು ಹೇಳ್ತಿದ್ದೀನಿ. ಹಾಗೆ ನಡೆಯುವ ಅವಕಾಶ ಸುಧಾಕರಲ್ಲಿ ಇದೆ ಅಂತ ಹೇಳ್ತಾ ಇದ್ದೀನಿ. ಹೇ, ಸುಧಾಕರ್ ಫೋನ್ ತಗೊಂಡೋಗಿರ್ತಾನಲ್ಲ, ಫೋನ್ ಮಾಡಿ ಕೇಳು. ಫೋನು ಕೂಡ ಮಾಡಿ ನೋಡ್ದೆ ದೊಡ್ಡಪ್ಪ, ಫೋನ್ ರಿಂಗ್ ಆಗ್ತಾ ಇದೆ, ತೆಗಿತಾ ಇಲ್ಲ. ಆದ್ರೆ ಸುಧಾಕರ್ ಮನೆಗೆ ಹೋಗುವ ವಿಚಾರದ ಜೊತೆ ಅವನ ಜೊತೆ ಫೋನ್ ಇರುವ ವಿಚಾರವನ್ನು ಕೂಡ ಮರ್ತಿರ್ಬೋದು. ಅಯ್ಯೋ, ನನ್ನ ಮರೆವು ಗಂಡ ನನಗೆ ಬೇಕೇ ಬೇಕು. ಹಾಗೆ ಅಂತ ವೈದೇಹಿ ಅಲ್ಲಿಂದ ತರಕಾರಿ ಮಾರುವ ಜಾಗಕ್ಕೆ ಓಡಿದ್ಲು. ಸಂತೋಷದಿಂದ ಒಬ್ಬರನ್ನು ಒಬ್ಬರು ನೋಡಿಕೊಂಡು, ಹೇಗಾದ್ರೂ ಸುಧಾಕರ್ ಜೊತೆ ಇರುವ ಫೋನ್ನ ನಾವು ತಗೊಳ್ಬೇಕು. ಅನ್ನು ನೀನು ಮಾರಿದ್ರೆ ಸರಿಸಮಾನವಾದ ಹಣ ನನಗ್ ಕೊಡ್ಬೇಕು. ಆಗ್ಲೇ ಒಂದು 500 ರೂಪಾಯಿ ಇದ್ರೆ ಕೊಡು, ಆಮೇಲೆ ನಿನ್ ಜೊತೆ ನಾನು ಆ ಫೋನ್ ಬಗ್ಗೆನೇ ಕೇಳದೇ ಇಲ್ಲ. ಹೀಗೆ ಇಬ್ಬರು ಮಾತಾಡ್ತಾ ಇದ್ರು. ವೈದೇಹಿ ತರಕಾರಿ ಮಾರ್ಕೆಟ್ ಹತ್ರ ಬಂದ್ಲು. ಸುತ್ತಮುತ್ತ ನೋಡ್ತಾ ಇದ್ಲು, ಅವಳ ಮರೆವು ಗಂಡ ಎಲ್ಲಾದ್ರೂ ಸಿಗ್ತಾನಾ ಅಂತ. ಆದ್ರೆ ಅವಳ ಕಣ್ಣಿಗೆ ಎಲ್ಲೂ ಕೂಡ ಸುಧಾಕರ್ ಬೀಳಲೇ ಇಲ್ಲ. ಸುಧಾಕರ್ ಒಬ್ಬ ತರಕಾರಿ ಮಾರುವನ ಬಳಿ ತರಕಾರಿ ತಗೊಳ್ತಾ ಇದ್ದ. ಆಗ ಅಲ್ಲಿಗೆ ಕಮಲ ಬಂದ್ಲು. ಬಾವಾ, ಚೆನ್ನಾಗಿದ್ದೀರಾ? ಅತ್ತಿಗೆ, ನಾನ್ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ನಿಮ್ಮ ಮಕ್ಳೆಲ್ಲ ಚೆನ್ನಾಗಿದ್ದಾರಾ? ಅತ್ತೆಯವರು ಚೆನ್ನಾಗಿದ್ದಾರಾ? ಹಾಗೆ ಅಂತ ಸುಧಾಕರ್ ಕೇಳ್ತಾ ಇರುವಾಗ ದಿನ ಮಧ್ಯದಲ್ಲಿ ಕಮಲ ಮಾತನಾಡುತ್ತಾ, ಬಾವಾ ಬಾವಾ. ಹೇಳಿ ಅತ್ತಿಗೆ, ಮತ್ತೆ ನಾನು ನಿಮ್ನ ಮರ್ತು ಬಿಡ್ತೀನಿ. ಅತ್ತೆಯವರು ಚೆನ್ನಾಗಿದ್ದಾರಾ? ನಿಮ್ಮ ಅಮ್ಮನವರು ಚೆನ್ನಾಗಿದ್ದಾರಾ? ಇನ್ನು ಇನ್ನು ಹಾ, ನಿಮ್ಮ ಅಜ್ಜಿಯವರೆಲ್ಲ ಚೆನ್ನಾಗಿದ್ದಾರಾ? ಆ ದೊಡ್ಡಮ್ಮವರೆಲ್ಲ ಚೆನ್ನಾಗಿದ್ದಾರಾ? ಹಾಗೆ ಅಂತ ಎಲ್ಲರನ್ನೂ ಕೇಳಿದ ಸುಧಾಕರ್. ನೀವು ಹೀಗೆ ಕೇಳಲಿಕ್ಕೆ ಎಲ್ಲರೂ ಚೆನ್ನಾಗಿದ್ದಾರಾ ಅಂತ ಕೇಳಿದ್ರೆ ಸರಿಯಾಗ್ತಿತ್ತಲ್ವಾ? ಆ ಅತ್ತಿಗೆ, ನಾನು ಅದ್ನ ಮರ್ತು ಬಿಟ್ಟೆ. ಸರಿ, ಇಷ್ಟಕ್ಕೂ ನಾನು ಯಾರು ಅಂತ ಗೊತ್ತಾಯ್ತಾ? ಕೇಳಿದಾಗ ಸುಧಾಕರ್ ಕಮಲನನ್ನು ನೋಡಿದ. ಅವನಿಗೆ ನೆನಪಿಗೆ ಬರ್ಲಿಲ್ಲ. ಇಲ್ಲಮ್ಮ, ನನಗೆ ನೆನಪಾಗ್ತಾನೇ ಇಲ್ಲ. ಅಯ್ಯೋ ಬಾವಾ, ನನಗ್ ಕೂಡ ಅದೇ ಬೇಕಾಗಿರೋದು. ನಾನು ನಿಮ್ಮ ತಮ್ಮನ ಹೆಂಡತಿ. ಸರಿ ಸರಿ ಬಾವಾ, ಶೇಖರ್ ನಂಬರ್ ಕೊಡ್ತೀನಿ, ನೋಟ್ ಮಾಡ್ಕೊಳ್ಳಿ. ಹೇಗೆ ಸೇವ್ ಮಾಡ್ಬೇಕು ಅಂತ ಗೊತ್ತಿಲ್ಲ ಕಣಮ್ಮ, ತಗೋ ನನ್ನ ಫೋನು, ನೀನೇ ಸೇವ್ ಮಾಡು ಹಾಗೆ ಅಂತ ಸುಧಾಕರ್ ಫೋನ್ ಕೊಟ್ಟ. ವಾ, ನಿಮ್ ತಮ್ಮ ಶೇಖರ್ ನಂಬರ್ನ ಸೇವ್ ಮಾಡಿದೀನಿ, ತಗೊಳ್ಳಿ ಫೋನ್ನ ತೆಗ್ದಿಟ್ಕೊಳ್ಳಿ. ಆ ಸರಿ ಕಮಲ, ಸರಿ, ನನ್ನ ನಂಬರ್ನ ನಿನ್ ಮೊಬೈಲಲ್ಲಿ ಸೇವ್ ಮಾಡ್ಕೊಳ್ಳಲ್ವಾ, ತಗೋ ಫೋನು. ಸುಧಾಕರ್ ಮತ್ತೆ ತನ್ನ ಫೋನನ್ನು ಕೊಟ್ಟ. ಅವನ ಬುದ್ಧಿವಂತಿಕೆಯನ್ನು ನೋಡಿ, ಬಾವಾ ನಾನ್ ಮರ್ತೇ ಬಿಟ್ಟೆ, ಸರಿ ನೀವು ತರಕಾರಿನ ತಗೊಳ್ತಾ ಇರಿ, ನಾನು ನಂಬರ್ನ ಸೇವ್ ಮಾಡ್ಕೋತೀನಿ.
ಸುಧಾಕರ್ ತರಕಾರಿಯನ್ನು ನೋಡ್ತಾ ಇದ್ದಂಗೆ ಕಮಲ ಆ ಫೋನನ್ನು ತೆಗೆದುಕೊಂಡು ಅಲ್ಲಿಂದ ವೇಗವಾಗಿ ಹೋಗ್ಬಿಟ್ಲು. ಫೋನನ್ನು ಕೊಟ್ಟ ವಿಷಯವನ್ನು ಸುಧಾಕರ್ ಮರ್ತೇ ಬಿಟ್ಟ. ತರಕಾರಿ ವ್ಯಾಪಾರಿ ಜೊತೆ ವ್ಯಾಪಾರ ಮಾಡ್ಕೊಂಡು ಒಂದೊಂದು ಕೆಜಿ ತರಕಾರಿಯನ್ನು ಪ್ಯಾಕ್ ಮಾಡ್ಕೊಂಡು ತಗೊಂಡ. ಸುಧಾಕರ್ ತರಕಾರಿಯನ್ನು ತೆಗೆದುಕೊಂಡು ಅಲ್ಲಿಂದ ಹೋಗ್ತಾ ಇದ್ದಂಗೆ ತರಕಾರಿ ವ್ಯಾಪಾರಿ ಅವನನ್ನು ನಿಲ್ಲಿಸಿ, ಅಯ್ಯ ಹಣ, ನನಗೇನು ನಿನ್ನ ಹಣ ಬೇಡ, ನೀನೇ ಇಟ್ಕೋ. ನಂದಲ್ಲಯ್ಯ, ನಿಮ್ಮದೇ. ನಾನು ನಿನ್ಗೆ ಯಾವಾಗ ಹಣ ಕೊಟ್ಟೆ? ಏನು ತಮಾಷೆ ಮಾಡ್ತಿದ್ದೀಯಾ? ಅಯ್ಯೋ ಅಯ್ಯ, ನೀವು ನನಗೆ ಹಣ ಕೊಡ್ಲಿಲ್ಲ, ನಾನು ನಿಮಗೆ ಹಣ ಕೊಡ್ಲಿಲ್ಲ. ನನ್ನ ಜೊತೆ ತರಕಾರಿ ತಗೊಂಡ್ರಲ್ಲ, ಅದಕ್ಕೆ ಹಣ ಕೊಡಿ. ನೋಡಿ, ನಿಮ್ಮ ಕೈಯಲ್ಲಿ ತರಕಾರಿ ಇದೆ. ಹಾಗೆ ಹೇಳಿದಾಗ ಸುಧಾಕರಿಗೆ ನೆನಪು ಬಂತು. ನನ್ನ ಫೋನು, ನನ್ನ ಫೋನು, ನನ್ನ ಫೋನಲ್ಲಿ ಯಾರು ತಗೊಂಡ್ರು? ಹೌದು, ನನ್ನ ಅತ್ತಿಗೆ ಇಲ್ಲಿ. ಹಾಗೆ ಅಂತ ಸುತ್ತಮುತ್ತ ನೋಡಿದ ಅವನಿಗೆ ಯಾರೂ ಕೂಡ ಅಲ್ಲಿ ಸಿಗಲಿಲ್ಲ. ತನ್ನ ಗಂಡ ಕಾಣದೆ ಹೋಗಿದ್ದಾನೆ ಅಂತ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡ್ಲಿಕ್ಕೆ ಬಂದಿದ್ಲು. ಪೊಲೀಸರವರ ಬಳಿ ತನ್ನ ಗಂಡನ ಬಗ್ಗೆ ವಿಷಯವನ್ನು ಹೇಳ್ತಾ ಇರುವಾಗ ಇರುವ ಸುಧಾಕರನನ್ನು ಕರ್ಕೊಂಡು ಒಬ್ಬ ವ್ಯಕ್ತಿ ಪೊಲೀಸ್ ಸ್ಟೇಷನಿಗೆ ಬಂದ. ಅವರ ಹೆಂಡತಿ ಮಿಸ್ ಆಗಿದ್ದಾರೆ ಅಂತ ಮಾರ್ಕೆಟಲ್ಲಿ ಅಳ್ತಾ ಇದ್ರು ಸರ್. ನಿಮ್ಮ ಬಳಿ ಕರ್ಕೊಂಬಂದಿದ್ದೀನಿ ಸರ್, ನೀವೇ ನೋಡ್ಕೊಳ್ಳಿ, ಇನ್ನು ಹೊರಡ್ತೀನಿ. ಹೀಗೆ ಅಳ್ತಾ ಇರುವ ಸುಧಾಕರನನ್ನು ಅಲ್ಲೇ ಬಿಟ್ಟು ಆ ವ್ಯಕ್ತಿ ಅಲ್ಲಿಂದ ಹೊರಟ. ಏನಮ್ಮ, ಮರೆವು ಇರುವ ನಿನ್ನ ಗಂಡ ಇವನೇನಾ? ಒಮ್ಮೆ ನೋಡು ಹಾಗೆ ಅಂತ ಹೇಳಿದಾಗ ಇಬ್ಬರು ನೋಡಿಕೊಂಡ್ರು. ವೈದೇಹಿ ಸುಧಾಕರನನ್ನು ನೋಡಿ ಸಂತೋಷ ಪಡುತ್ತಾ, ಏನ್ರಿ ನೀವು ಎಷ್ಟು ಹೇಳಿದ್ರು ಕೇಳೋದಿಲ್ಲ. ತರಕಾರಿ ತಗೊಂಬರ್ತೀನಿ ಅಂತ ಮಾರ್ಕೆಟಿಗೆ ಹೋದ್ರಿ, ನೀವು ಇನ್ನೂ ಮನೆಗೆ ಬರ್ಲಿಲ್ಲ ಅಂತ ನಾನು ಮಾರ್ಕೆಟಿಗೆ ಹೋಗಿ ನೋಡ್ದೆ. ಆದ್ರೆ ಮಾರ್ಕೆಟಲ್ಲಿ ನೀವು ನನಗೆ ಎಲ್ಲೂ ಕೂಡ ಕಾಣ್ಲಿಲ್ಲ. ಅದಕ್ಕೇನೆ ನಾನು ನಿಮ್ನ ಹುಡ್ಕೊಂಡು ಇಲ್ಲಿಗೆ ಬಂದೆ. ಸರಿ, ನಿಮ್ ಫೋನಲ್ಲಿ? ಗೊಂದಲದಿಂದ ನೋಡ್ತಾ ಇರುವ ಸುಧಾಕರ್, ನನ್ನ ನೋಡಿ ನಿಮ್ ಗಂಡನ್ ಜೊತೆ ಮಾತಾಡ್ಸುವ ರೀತಿ ಮಾತಾಡ್ತಿದ್ದೀರಾ, ಯಾರ್ ನೀವು? ಹೆಂಡ್ತಿ ಕಾಣ್ತಾ ಇಲ್ಲ ಅಂತ ನಾನ್ ಅಳ್ತಾ ಇದ್ದೀನಿ. ಹೌದು, ಇಷ್ಟಕ್ಕೆ ಯಾರ್ ನೀನು? ಹೀಗೆ ಕೋಪದಿಂದ ನಾನ್ ಯಾರಾ ಹಾಗೆ ಅಂತ ಸುಧಾಕರ್ ತಲೆ ಮೇಲೇನೆ ಬಾರ್ಸಿದ್ಲು. ಚಕ್ರ ಸುತ್ತುವ ಹಾಗೆ ಸುಧಾಕರನ ಕಣ್ಣು ಸುತ್ತಿ ಸುತ್ತಿ ಒಂದು ಕಡೆಗೆ ನಿಲ್ತು. ಸುಧಾಕರನಿಗೆ ಇದ್ದಕ್ಕಿದ್ದಂತೆ ಎಲ್ಲವೂ ನೆನಪು ಬಂತು. ಪೊಲೀಸ್ ಸ್ಟೇಷನ್ ಅನ್ನು ನೋಡಿದ. ಮುಂದೆ ನಿಂತಿರುವ ತನ್ನ ಹೆಂಡತಿಯಾದ ವೈದೇಹಿಯನ್ನು ಕೂಡ ನೋಡಿದ. ಗೊಂದಲದಿಂದ, ವೈದೇಹಿ, ನಾವೇನು ಈ ಪೊಲೀಸ್ ಸ್ಟೇಷನಲ್ಲಿದ್ದೀವಿ? ನಿಮ್ಮ ಪುಣ್ಯದಿಂದ ನಾವು ಇಲ್ಲಿಗೆ ಬಂದಿದ್ದೀವಿ. ಮಾಡ್ದೆ ವೈದೇಹಿ, ತರಕಾರಿ ಅಂಗಡಿಗೆ ಹೋಗಿ ತರಕಾರಿ ತಗೊಳ್ಳೋದು ಕೂಡ ತಪ್ಪಾ? ಹೌದು, ನಾನೇ ಮನೆಗೆ ಬರ್ತೀನಿ ಅಂತ ಹೇಳ್ದೆ ಅಲ್ವಾ? ಯಾಕೆ ಪೊಲೀಸ್ ಸ್ಟೇಷನ್ಗೆ ಬಂದಿದೀಯಾ? ನೀವ್ಯಾಕಿರಿ ಬಂದ್ರಿ? ಹಾ, ನನ್ನ ಫೋನು ಕಾಣೆ ಆಯ್ತು ಅಂತ ಕಂಪ್ಲೇಂಟ್ ಮಾಡ್ಲಿಕ್ಕೆ ಬಂದೆ. ಹೀಗೆ ಗಂಡ ಹೆಂಡತಿ ಇಬ್ರು ಮಾತಾಡ್ತಾ ಇರುವಾಗ SI ಮಧ್ಯದಲ್ಲಿ, ಅಯ್ಯೋ ನಿಮ್ ಹಣೆ ಬರಹ, ನಿನ್ನ ಗಂಡ ಕಾಣ್ತಾ ಇಲ್ಲ ಅಂತ ನೀನ್ ಹೇಳ್ತಿದೀಯಾ, ನಿನ್ನ ಹುಡ್ಕೊಂಡ್ ಬಂದೆ ಅಂತ ಅವನ್ ಹೇಳ್ತಿದ್ದಾನೆ. ಮಾತುಕತೆ ಎಲ್ಲ ಆಮೇಲೆ ಮಾತಾಡ್ಕೊಳ್ಳಿ, ಮೊದ್ಲು ಏನ್ ನಡೀತು ಅಂತ ವಿಷಯ ಹೇಳಿ ಅಂತ SI ಕೇಳಿದ ತಕ್ಷಣ, ಏನೂ ಇಲ್ಲ ಸರ್, ಇವರಿಗೆ ಮರು ಜಾಸ್ತಿ, ತುಂಬಾ ದಿನಗಳಾಯ್ತು ಸರ್, ಅದಕ್ಕೇನೆ ಇವ್ರನ್ನ ಎಲ್ಲಿಯೂ ಕೂಡ ಹೊರಗಡೆ ಕಳ್ಸೋದೇ ಇಲ್ಲ. ಈಗೂ ಕಳ್ಸೋದಿಲ್ಲ ಅಂತ ಇವಾಗ ಮಾತ್ರ ಯಾಕಮ್ಮ ಕಳಿಸ್ದೆ ನೀನು? ತರಕಾರಿ ತಗೊಂಬರ್ತೀನಿ ಅಂತ ಅವರೇ ಸರ್ ಮಾರ್ಕೆಟಿಗೆ ಹೋದ್ರು. ಮಾರ್ಕೆಟಿಗೆ ಹೋಗಿ 2 ಗಂಟೆ ಆಯ್ತು, ಮನೆಗೆ ಬರ್ಲೇ ಇಲ್ಲ. ಮಾರ್ಕೆಟಿಗೆ ಹೋಗಿ ನೋಡ್ದೆ ಸರ್, ಎಲ್ಲೂ ಸಿಗ್ಲಿಲ್ಲ, ಅದಕ್ಕೆ ಕಂಪ್ಲೇಂಟ್ ಮಾಡೋಣ ಅಂತ ಬಂದೆ.
ಮನೆ ಬೀಗಾಕಿ ನನ್ನ ಹೆಂಡತಿ ಎಲ್ಲ ಹೋಗಿದ್ದಾಳೆ ಅಂತ ನಿನ್ ಗಂಡ ಹೇಳ್ದ. ಅಯ್ಯೋ ಇಲ್ಲ ಸರ್, ಆ ಬೀಗ ಹಾಕಿರುವ ಮನೆ ನಮ್ದೇ ಅಲ್ಲ. ಆ ಮನೆಯವರು ಹೊರಗಿನ ಊರಿಗೆ ಹೋಗಿ 3 ದಿನ ಆಯ್ತು. ಆ ವಿಷಯವನ್ನು ನನ್ನ ಗಂಡ ಮರ್ತಿದ್ದಾನೆ ಹಾಗೆ ಅಂತ ನಡೆದ ವಿಚಾರವನ್ನೆಲ್ಲ ಹೇಳಿದ್ಲು. ಹೇಗಾಯ್ತಮ್ಮ ನಿನ್ ಕತೆ? ಸರಿ, ನಿನ್ ಗಂಡನ ಕರ್ಕೊಂಡೋಗು. ಮೊದ್ಲೇ ನಿನ್ ಗಂಡನಿಗೆ ಮರುವು ಜಾಸ್ತಿ. ನಿನ್ನ ಅದೃಷ್ಟ ಹೇಗಿದೆ ಅಂತ ನಮಗ್ ಗೊತ್ತಿಲ್ಲ. ನಿನ್ ಗಂಡನ ನೀನೇ ಕಾಪಾಡ್ಕೊಳ್ಬೇಕು. ನಿನ್ನ ತಾಳಿ ಗಟ್ಟಿಯಾಗಿರೋದ್ರಿಂದ ನಿನ್ ಗಂಡ ಪೊಲೀಸ್ ಸ್ಟೇಷನ್ಗೆ ಬಂದ. ಮುಂದೆ ಏನಾಗುತ್ತೆ ಅಂತ ನಮಗ್ ಗೊತ್ತಿಲ್ಲ, ನೀನೇ ನೋಡ್ಕೋ. ಸರಿ ಸರ್, ನನ್ ಗಂಡನ ನಾನು ಇನ್ ಮುಂದೆ ಹುಷಾರಾಗಿ ನೋಡ್ಕೊಳ್ತೀನಿ ಹಾಗೆ ಅಂತ ಹೇಳಿ ಪೊಲೀಸ್ ಸ್ಟೇಷನ್ನಿಂದ ಸುಧಾಕರ್ನನ್ನು ಕರ್ಕೊಂಡು ಮನೆಗೆ ಬಂದ್ಲು. ಸುಧಾಕರ್ ಚೆನ್ನಾಗಿ ಮಲಗಿ ನಿದ್ರೆ ಮಾಡ್ದ. ದೇಹಿ ಸುಧಾಕರ್ನನ್ನು ನೋಡ್ಕೊಂಡು ನಿಂತ್ಕೊಂಡು ಆಲೋಚನೆ ಮಾಡ್ತಾ ಇದ್ಲು. ಹೀಗೆ ಆಲೋಚನೆ ಮಾಡ್ತಾ ಇರುವಾಗ ವೈದೇಹಿಗೆ ಒಂದು ಒಳ್ಳೆ ಆಲೋಚನೆ ಬಂತು. ಹೀಗೆ ಆ ದಿನ ಕಳೆಯಿತು. ಮರುದಿನ ಬೆಳಿಗ್ಗೆ ಸುಧಾಕರ್ನ ಕುತ್ತಿಗೆಗೆ ಒಂದು ಗಂಟೆ ಹಾಗೂ ಒಂದು ಸ್ಲೇಟಲ್ಲಿ ಬರೆದು ಸುಧಾಕರ್ನ ಕುತ್ತಿಗೆಗೆ ಹಾಕಿದ್ಲು ವೈದೇಹಿ. ವೈದೇಹಿ, ಇದೆಲ್ಲ ಏನು? ಮೊದ್ಲು ಇದನ್ನ ತೆಗಿ, ನನಗೆ ಆಗ್ತಾ ಇಲ್ಲ. ಸುಮ್ನೆ ಬಾಯಿ ಮುಚ್ಕೊಂಡಿರ್ತೀರಾ? ಇನ್ ಮುಂದೆ ನೀವು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು. ವೈದೇಹಿ ಹಾಗೆ ಹೇಳಿದಾಗ ಸುಧಾಕರ್ ತನ್ನ ಕುತ್ತಿಗೆಯಲ್ಲಿ ಬರೆದಾಕಿರುವುದನ್ನು ಓದಿದ. ನನ್ನ ಹೆಸರು ಸುಧಾಕರ್, ನನಗೆ ಮರುವು ಜಾಸ್ತಿ. ಇದನ್ನು ಓದಿದ ತಕ್ಷಣ ಗಂಟೆಯನ್ನು ಬಾರಿಸಿ, ಆವಾಗ ಎಲ್ಲವೂ ನೆನಪಿಗೆ ಬರುತ್ತೆ. ಇದು ಚೆನ್ನಾಗಿದೆ ಅಲ್ವಾ? ಹೌದು ವೈದೇಹಿ, ಇದು ತುಂಬಾ ಚೆನ್ನಾಗಿದೆ. ಹೀಗೆ ಅಂದಿನಿಂದ ಅರಿವು ಇರುವ ಸುಧಾಕರ್ ಅವನ ಕುತ್ತಿಗೆಯಲ್ಲಿ ಯಾವಾಗ್ಲೂ ಆ ಗಂಟೆ ಸ್ಲೇಟ್ ಅನ್ನು ಹಾಕೊಳ್ತಾನೆ ಇದ್ದ. ನಿದ್ರೆ ಮಾಡುವಾಗ ಕೂಡ ಅದನ್ನು ಹಾಗೆ ಹಾಕಿಕೊಂಡು ಮಲಗ್ತಾ ಇದ್ದ. ವೈದೇಹಿ ಅವಳ ಬುದ್ಧಿವಂತಿಕೆಯಿಂದ ತನ್ನ ಮರೆವು ಗಂಡನನ್ನು ಕಾಪಾಡ್ಕೊಳ್ತಾ ಇದ್ಲು. ಸಮುದ್ರಾಲ ಎನ್ನುವ ಊರಿನಲ್ಲಿ ಸುಧಾಕರ್ ವೈದೇಹಿ ಎನ್ನುವ ಕೋಳಿ ವ್ಯಾಪಾರ ಮಾಡುವ ದಂಪತಿಗಳು ಇದ್ರು. ಅವರಿಬ್ಬರು ಮನೆಯ ಬಳಿಯೇ ಕೋಳಿಯ ವ್ಯಾಪಾರವನ್ನು ಮಾಡಿಕೊಂಡು ಹಾಗೇನೆ ಅವರ ಮಗಳಾದ ವೈಶಾಲಿಯನ್ನು ಮುದ್ದಾಗಿ ನೋಡ್ಕೊಳ್ತಾ ಇದ್ರು. ಮಗಳನ್ನು ಪ್ರೈವೇಟ್ ಶಾಲೆಯಲ್ಲಿ ಅವರಿಗೆ ಇರುವ ಆಸ್ತಿಯಲ್ಲಿ ಓದಿಸ್ತಾ ಇದ್ರು. ವೈದೇಹಿ ಮನೆಯಲ್ಲಿ ಕೋಳಿಗಳನ್ನು ನೋಡಿಕೊಂಡು ಅವುಗಳಿಗೆ ಅಕ್ಕಿಗಳನ್ನು ಹಾಕಿಕೊಂಡು ಕೋಳಿ ಹಿಡಿಯಲು ಬರುವಂತಹ ನಾಯಿಗಳನ್ನು ಓಡಿಸ್ಕೊಂಡು ಮನೆಯಲ್ಲೇ ಇದ್ಲು. ಸುಧಾಕರ್ ಮಾತ್ರ ತನ್ನ ಮಗಳನ್ನು ಶಾಲೆಗೆ ಕರ್ಕೊಂಡೋಗೋದು, ಉಳಿದ ಸಮಯವನ್ನು ಮನೆಯಲ್ಲೇ ಕೂತ್ಕೊಂಡು ಟಿವಿಯನ್ನು ನೋಡೋದ್ರಿಂದ ಕಾಲ ಕಳೀತಾ ಇದ್ದ. ವೈದೇಹಿ ಹೊರಗಡೆ ನಿಂತ್ಕೊಂಡು ಕೋಳಿಗಳನ್ನು ನೋಡ್ಕೊಳ್ತಾ ಇದ್ದಾಗ ಸಂಪತ್ ವಿಮಲಾ ಎನ್ನುವ ದಂಪತಿಗಳು ಕಾರಲ್ಲಿ ಬಂದ್ರು. ಅದನ್ನು ನೋಡಿ ವೈದೇಹಿ ಸಂತೋಷ ಪಡುತ್ತಾ, ಕಾರಲ್ಲಿ ಯಾರಾದ್ರೂ ಈ ಕಡೆ ಬಂದ್ರು ಅಂದ್ರೆ ದೊಡ್ಡ ಆಫರೇ ಬಂದಿರೋದು. ರೀ, ಏನ್ ಮಾಡ್ತಿದ್ದೀರಾ? ಕಾರಲ್ಲಿ ಯಾರೋ ಬಂದಿದ್ದಾರೆ, ಹೊರಗ್ ಬನ್ನಿ. ಆಗ ಸುಧಾಕರ್, ಅಯ್ಯೋ ವೈದೇಹಿ, ನಮ್ಮ ಮನೆಗೆ ಬರೋದು ಸಂಬಂಧಿಕರಲ್ಲ, ಕೋಳಿನ ತಗೊಂಡೋಗಲು ವ್ಯಾಪಾರ ಮಾಡ್ಲಿಕ್ಕೆ ಬರೋರು. ಅದಕ್ಕೇನೆ ನೀನೇ ಏನು ಎಂತ ಅಂತ ಮಾತಾಡ್ಕೊಂಡು ಹಣ ತಗೋ. ನಿಮ್ ಬಗ್ಗೆ ಗೊತ್ತಿದ್ದು ನಿಮ್ನ ಕರ್ದೆ ಅಲ್ವಾ ರೀ, ಮೊದ್ಲು ನನಗೆ ಹೇಳ್ಬೇಕು. ಇದು ಮಾತ್ರ ನಿಜನೇ ವೈದೇಹಿ. ಹಾಗೆ ಸುಧಾಕರ್ ಹೇಳಿದಾಗ ವೈದೇಹಿ ಕೋಪದಿಂದ ನೋಡಿದ್ಲು. ಸುಧಾಕರ್ ಟಿವಿಯನ್ನೇ ನೋಡ್ತಾ ಇದ್ದ. ಸಂಪತ್ ವಿಮಲಾ ಕಾರಿನಿಂದ ಇಳಿದು ವೈದೇಹಿಯ ಬಳಿ ಬಂದ್ರು. ನಮಸ್ಕಾರಮ್ಮ.
ಹಾಯ್, ನನ್ನ ಹೆಸರು ವಿಮಲಾ. ನೀವು? ನನ್ನ ಹೆಸರು ವೈದೇಹಿ. ನಾವು ಕೋಳಿಗಳಿಗೋಸ್ಕರ ಬಂದಿದ್ದೀವಿ. ಆ, ಗೊತ್ತಾಯ್ತು. ನಿಮ್ಗೆ ಎಷ್ಟು ಬೇಕು ಅಂತ ಹೇಳಿದ್ರೆ ಬೇಗ ತೆಗೆದುಕೊಡ್ತೀನಿ. ಹಾಗೆ ಅಂತ ಹೇಳಿದಾಗ ಸಂಪತ್ ವಿಮಲ ಕೋಳಿ ಬಗ್ಗೆ ಹೇಳಿದ್ರು. ವೈದೇಹಿ ಲೆಕ್ಕ ಹಾಕಿ ಹೇಳಿದಾಗ ವಿಮಲ ಹಣವನ್ನು ಕೊಟ್ಟು, ಇವಾಗ ಇಷ್ಟು ಹಣ ಇಟ್ಕೊಳ್ಳಿ, ನಾಳೆ ಬಂದು ಕೋಳಿ ತಗೊಂಡೋಗುವಾಗ ಮಿಕ್ಕಿರೋ ಹಣ ಕೊಡ್ತೀವಿ, ಆವಾಗ ಯಾವ ಕಾರಣ ಕೂಡ ನೀವು ಹೇಳ್ಬಾರ್ದು. ಆ, ಸರಿ ರೀ. ಹಾಗೆ ಅಂತ ಹೇಳಿದಾಗ ವಿಮಲ ಮತ್ತು ಸಂಪತ್ ಕಾರತ್ತಿ ಹೊರಟು ಹೋದ್ರು. ವೈದೇಹಿ ಆ ಹಣವನ್ನು ನೋಡಿ ಹೆಮ್ಮೆ ಪಡ್ತಿದ್ಲು. ನನ್ ಮಗಳ ಕಿವಿಯಲ್ಲಿ ಏನೂ ಇಲ್ಲ, ಅವಳಿಗೆ ಚಿನ್ನದ ಓಲೆ ತಗೋಬೇಕು ಹಾಗೆ ಅಂತ ಹೇಳ್ತಾ ಇರುವಾಗ ಸುಧಾಕರನ ಮೊಬೈಲ್ ರಿಂಗ್ ಆಯ್ತು. ಹಲೋ ಅತ್ತೆ, ಚೆನ್ನಾಗಿದ್ದೀರಾ ಹಾಗೆ ಅಂತ ಕೇಳಿದ. ಸುಧಾಕರನ ಅತ್ತೆಯ ಮನೆ ಸಿಂಗಾರಪಳ್ಳಿ. ಮಣ್ಣಿನ ಮನೆಯಲ್ಲಿ ಶಿವಯ್ಯ ಅನಾರೋಗ್ಯದಿಂದ ಮಲಗಿದಲ್ಲೇ ಇದ್ರು. ಪಾರ್ವತಮ್ಮ ಫೋನಲ್ಲಿ ಮಾತಾಡ್ತಾ ಇದ್ರು. ಅಳಿ ಅಂದ್ರೆ ಮಗಳು ವೈದೇಹಿ ಇಲ್ವಾ? ಆ, ಇದ್ದಾಳತ್ತೆ, ಹೊರಗಿದ್ದಾಳೆ, ಇರಿ ಕೊಡ್ತೀನಿ ಹಾಗೆ ಅಂತ ಹೊರಗೆ ಬಂದ. ವೈದೇಹಿ, ನಿಮ್ಮಮ್ಮ ಫೋನ್ ಮಾಡಿದ್ದಾರೆ, ತಗೋ ಮಾತಾಡು. ಹಲೋ ಅಮ್ಮ, ಹೇಗಿದ್ದೀರಾ? ವೈದೇಹಿ, ನಿಮ್ ತಂದೆ ಯಾಕೋ ಬೆಳಿಗ್ಗೆಯಿಂದ ಕಣ್ ತೆಗಿತಾನೇ ಇಲ್ಲ, ನಂಗೆ ಯಾಕೋ ಭಯ ಆಗ್ತಾ ಇದೆ, ಒಂದ್ಸಲ ಬಂದೋಗಮ್ಮ. ಸರಿ ಅಮ್ಮ, ನೀವೇನು ಚಿಂತೆ ಮಾಡ್ಬೇಡಿ, ನಾನು ಹೊರಡ್ತೀನಿ. ನಾನು ಇವಾಗ್ಲೇ ಬರ್ತೀನಿ, ಬಂದ ತಕ್ಷಣ ಹಾಸ್ಪಿಟ್ಲಿಗೆ ಕರ್ಕೊಂಡೋಗೋಣ ಹಾಗೆ ಅಂತ ಕಾಲ್ ಕಟ್ ಮಾಡಿದ್ಲು ವೈದೇಹಿ. ರೀ, ನಮ್ ತಂದೆಗೆ ಹುಷಾರಿಲ್ಲಂತೆ, ಅದಕ್ಕೆ ನಮ್ಮಮ್ಮ ಕಾಲ್ ಮಾಡಿದ್ರು, ನಾನು ಹೊರಡ್ತೀನಿ, ಮನೆ ಹತ್ರ ಇದ್ಕೊಂಡು ಕೋಳಿನ ಹುಷಾರಾಗಿ ನೋಡ್ಕೊಳ್ಳಿ. ಹೌದಾ, ಸರಿ ವೈದೇಹಿ, ನೀನು ಹೊರಡು, ನಾನು ಇಲ್ಲಿದ್ಕೊಂಡು ಕೋಳಿ ನೋಡ್ಕೋತೀನಿ, ನೀನು ಹೊರಡು, ಅಷ್ಟರಲ್ಲಿ ನಾನು ಹೋಗಿ ಮಗಳನ್ನ ಕರ್ಕೊಂಬಂದ್ಬಿಡ್ತೀನಿ. ಇವಾಗ ಮಗಳು ಯಾಕೆ ರೀ, ನಾನು ಹೋಗಿ ನೋಡ್ಕೊಂಬರ್ತೀನಿ, ಮಗಳು ಇಲ್ಲೇ ಇರ್ಲಿ. ಸರಿ ವೈದೇಹಿ, ನೀನು ಹೋಗಿ ಮಾವನ ನೋಡಿ ಫೋನ್ ಮಾಡು, ನಾನು ಆಮೇಲೆ ಮಗಳನ್ನ ಕರ್ಕೊಂಡ್ ಬರ್ತೀನಿ. ನಾನು ಹೇಳೋದು ಅರ್ಥ ಆಯ್ತಾ? ಸರಿನಾ? ಸರಿ ಸರಿ ರೀ, ಒಳಗಡೆ ಟಿವಿ ನೋಡ್ಕೊಂಡೆ ಕೂತ್ಕೋಬೇಡಿ, ಹೊರಗಡೆ ಕೋಳಿನ ನೋಡ್ಕೊಳ್ಳಿ. ನೀನು ಹೊರಡು ವೈದೇಹಿ, ನಾನ್ ನೋಡ್ಕೋತೀನಿ. ರೀ, ವಿಷಯ ಗೊತ್ತು ತಾನೆ, ನಮ್ಮ ಊರಿನ ಪಕ್ಕದಲ್ಲಿರುವ ಕಾಡಲ್ಲಿ ಹುಲಿ ಇದೆಯಂತೆ, ಅದು ಊರೊಳಗೆ ಬಂದು ಇರುವ ಪ್ರಾಣಿಗಳನ್ನು ಕಿತ್ತು ತಿಂತಾ ಇದೆಯಂತೆ. ಆ, ಅದ್ ನನ್ಗೆ ಗೊತ್ತು ವೈದೇಹಿ, ಅದಕ್ಕೆ ತಾನೇ ನಿನ್ನ ಕೋಳಿ ನೋಡಕ್ಕೆ ಬಿಟ್ಬಿಟ್ಟು ನಾನು ಒಳಗೋಗಿ ಟಿವಿ ನೋಡೋದು. ಆ, ಸಾಕು ರೀ ನಿಮ್ ಜೋಕಲ್ಲ. 2 ದಿನ ಆದ್ಮೇಲೆ ಸಂಪತ್ತಣ್ಣ ಮನೆಗೆ ಹೋಗಿ ಕೋಳಿನ ಕೊಟ್ಟು ಬನ್ನಿ, ಇವತ್ತು ಕೋಳಿ ಕೊಡ್ಬೇಕು, ಹಣ ಕೊಟ್ಟಿದ್ದಾರೆ. ನಾನು ನೋಡ್ಕೋತೀನಿ ವೈದೇಹಿ, ನೀನೇನು ಚಿಂತೆ ಮಾಡ್ಬೇಡ. ಹಾಗೆ ಹೇಳಿದ ತಕ್ಷಣ ವೈದೇಹಿ ಹೊರಟ್ಲು. ಸುಧಾಕರ್ ಮನೆಯ ಹೊರಗಡೆ ನಿಂತ್ಕೊಂಡು ಕೋಳಿಗಳಿಗೆ ಅಕ್ಕಿಯನ್ನು ಹಾಕ್ತಾ ಇದ್ದ. ಆ ಊರಲ್ಲಿರುವ ಕಾಡಿನಲ್ಲಿ ಒಂದು ದೊಡ್ಡ ಹುಲಿ ತಿರುಗಾಡ್ತಾ ಇತ್ತು. ಆ ಕಾಡಿನಲ್ಲಿ ಯಾವುದು ಅದರ ಕಣ್ಣಿಗೆ ಬೀಳ್ತಾ ಇದೆಯೋ ಅದ್ನ ಕೊಂದು ತಿಂತಾ ಇತ್ತು. ಆ ವಿಷಯ ಗೊತ್ತಾದ ಪಕ್ಷಿ ಪ್ರಾಣಿಗಳೆಲ್ಲ ಹುಲಿಗೆ ಹೆದರ್ಕೊಂಡು ಕೆಲವೊಂದು ಪ್ರಾಣಿ ಪಕ್ಷಿಗಳು ಮರ ಗುಹೆ ಅಂತ ಎಲ್ಲ ಅವಿತು ಕುಳಿತಿತ್ತು.
ಹಸಿವಲ್ಲಿ ಇರುವಂತಹ ಹುಲಿ, ಕಾಡಲ್ಲಿ ತಿರುಗಿ ತಿರುಗಿ ಹಸಿವಲ್ಲಿದ್ದೀನಿ, ತಿನ್ಲಿಕ್ಕೆ ಏನೂ ಸಿಗ್ತಾ ಇಲ್ಲ, ಎಲ್ಲವೂ ನನಗೆ ಎದುರಿ ಹೋಗಿ ಅವಿತು ಕೂತ್ಕೊಂಡಿದ್ದಾರೆ. ಕಾಡಲ್ಲಿರುವ ಒಂದು ದೊಡ್ಡ ಬಂಡೆಕಲ್ಲು ಮೇಲೆ ನಿಂತ್ಕೊಂಡು ಅತ್ತ ಇತ್ತ ನೋಡ್ತಾ ಇತ್ತು. ಆಗ ಅಲ್ಲಲ್ಲಿ ಅವಿತು ಕುಳಿತಿರುವ ಆನೆ, ಮೊಲ, ಮಂಗ, ಹಸು ಈ ಪ್ರಾಣಿಗಳೆಲ್ಲ ಹುಲಿಗೆ ಸಿಗದ ಹಾಗೆ ಅವಿತು ಕುಳಿತಿತ್ತು. ಇವಾಗ ಲಾಭನೇ ಇಲ್ಲ, ಈ ಕಾಡಿನ ಪಕ್ಕದಲ್ಲಿರುವ ಊರಿಗೆ ಹೋಗ್ಲೇಬೇಕು, ಅವಾಗ ತಿನ್ಲಿಕ್ಕೇನಾದ್ರೂ ಸಿಗುತ್ತೆ, ಹಸಿವನ್ನು ತೀರಿಸ್ಕೋಬೋದು. ಹೀಗೆ ಕಾಡೊಳಗೆ ನಡ್ಕೊಂಡೋಗಿ ಕಾಡಿನಲ್ಲಿರುವ ಬೆಟ್ಟ ಪ್ರದೇಶಕ್ಕೆ ಹೋಗಿ ಅಲ್ಲಿ ನಿಂತು ಆ ಊರಿನ ಕಡೆ ನೋಡ್ತಾ ಇತ್ತು. ಊರಿನ ಜನರು ಕೈಯಲ್ಲಿ ಕೋವಿಯನ್ನು ಇಟ್ಕೊಂಡು ಆ ಊರಿಗೆ ಕಾವಲಾಗಿ ನಡೀತಾ ಇದ್ರು. ಅದನ್ನು ನೋಡಿ ಹುಲಿ, ಊರಿನ ಜನರು ನಾನ್ ಯಾವಾಗ ಬರ್ತೀನಿ ಅಂತ ಕಾಯ್ತಾ ಇದ್ದಾರಾ ನನ್ನ ಕೊಲ್ಲಿಕ್ಕೆ, ರಾತ್ರಿ ನನ್ನ ಬೇಟೆಯನ್ನು ಆರಂಭಿಸ್ತೀನಿ ಹಾಗೆ ಅಂತ ಕಾಡೊಳಗೆ ತಿರುಗಿ ಬಂತು. ಹೀಗೆ ಸಮಯ ಕಳೀತಾ ಇತ್ತು. ಸಂಜೆ 4 ಗಂಟೆ ಆಗುವಾಗ ಸುಧಾಕರ್ ಮನೆಯ ಹೊರಗಡೆ ಇರುವ ಕೋಳಿಯನ್ನು ಗೂಡಿಗೆ ಹಾಕಿ ಮಗಳನ್ನ ಕರ್ಕೊಂಬರ್ಲಿಕ್ಕೆ ಅಂತ ಶಾಲೆಗೆ ಹೋಗಿ ಮಗಳನ್ನ ಕರ್ಕೊಂಡು ಮನೆಗೆ ಕೂಡ ಬಂದ. ಮಗಳಿಗೆ ಊಟವನ್ನು ತಿನ್ನಿಸುತ್ತಾ ತಾಯಿ ಹೋದ ವಿಷಯವನ್ನು ಕೂಡ ಹೇಳಿದ. ನೀವಿದ್ದೀರಲ್ವಪ್ಪ, ಅಮ್ಮ ಎಷ್ಟು ದಿನ ಅಲ್ಲೇ ಇದ್ರೂ ಪರವಾಗಿಲ್ಲ ಹಾಗೆ ಅಂತ ಮಗಳ ಮಾತನ್ನು ಕೇಳಿ ತಂದೆ ತುಂಬಾನೇ ಹೆಮ್ಮೆ ಪಟ್ಟ. ರಾತ್ರಿ ಆದ್ರೂ ಕೂಡ ಮನೆಗೆ ಹೋದ ವೈದೇಹಿ ತಿರುಗಿ ಬರಲೇ ಇಲ್ಲ. ಸುಧಾಕರ್ ಮಗಳನ್ನು ಮಲಗಿಸಿ ಅವನು ಕೂಡ ಮಲಗಿ ನಿದ್ರೆ ಮಾಡಿದ. ರಾತ್ರಿ ಸಮಯದಲ್ಲಿ ನಿಧಾನವಾಗಿ ಹುಲಿ ಊರಿನೊಳಗೆ ಹೆಜ್ಜೆ ಇಡ್ತಾ ಇತ್ತು. ಊರೊಳಗೆ ನಡೆಯುತ್ತಾ ಅತ್ತ ಇತ್ತ ನೋಡಿದಾಗ ಒಂದು ಇಲಿಮರಿ ಕೂಡ ಸಿಕ್ಕಿಲ್ಲ. ಇದೇನಿದು, ಬೀದಿಯಲ್ಲಿ ಒಂದೇ ಒಂದು ನಾಯಿ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ. ಎಲ್ಲರಿಗೂ ಗೊತ್ತಾಗಿದೆ ನಾನು ರಾತ್ರಿ ಸಮಯದಲ್ಲಿ ಬಂದು ದಾಳಿ ಮಾಡೋದು. ಅದಕ್ಕೇನೆ ಎಲ್ಲರೂ ಜಾಗ್ರತೆಯಿಂದ ಇದ್ದಾರೆ ಹಾಗೆ ಅಂತ ಆಲೋಚನೆ ಮಾಡಿ ಸುಧಾಕರ್ ಮನೆ ಹತ್ರ ಬಂತು. ಮನೆಯ ಎದುರಲ್ಲಿರುವ ಕೋಳಿ ಗೂಡಿನಿಂದ ಕೋಳಿಗಳ ಶಬ್ದ ಅದಕ್ಕೆ ಕೇಳಿ ಬಂತು. ಹುಲಿ ಆ ಗೂಡನ್ನೇ ನೋಡ್ತಾ ಇದ್ದಾಗ ಸುಧಾಕರ್ ನಿಧಾನವಾಗಿ ಬಾಗಿಲನ್ನು ತೆಗೆದು ನೋಡಿದ. ಹೀಗೆ ದೊಡ್ಡ ಹುಲಿ ಕಂಡಿತ್ತು. ಅಷ್ಟೇ, ಬೇಗ ಬಾಗಿಲಾಕೊಂಡ. ಅಯ್ಯೋ, ದೊಡ್ಡ ಹುಲಿ ಇದೇನು ಇದ್ದಕ್ಕಿದ್ದಂಗೆ ನನ್ಮನೆಗೆ ಬಂದಿದೆ ಹಾಗೆ ಅಂತ ಹೆದರಿ ಹೋಗಿ ಮಲ್ಕೊಂಡ. ಬೆಳಿಗ್ಗೆ ಆದಾಗ ಹೊರಗೆ ಬಂದು ನೋಡಿದಾಗ ಗೂಡಲ್ಲಿ ಕೋಳಿ ಇತ್ತು. ಅದನ್ನು ನೋಡಿ ಸಂತೋಷಪಟ್ಟ. ಯಾವಾಗ ಇದ್ರೂ ಅಪಾಯನೇ, ಹೇಗಾದ್ರೂ ಇಲ್ಲಿ ಬರೋದ್ನ ನಿಲ್ಲಿಸ್ಲೇಬೇಕು, ಆದ್ರೂ ಮಾಡ್ಬೇಕಲ್ವಾ, ಏನ್ ಮಾಡೋದು? ಹೀಗೆ ಆಲೋಚನೆ ಮಾಡ್ತಾ ಇದ್ದಂಗೆ ವೈದೇಹಿ ಆವಾಗ ಅಲ್ಲಿಗೆ ಬಂದ್ಲು. ಬಂದ ವೈದೇಹಿ, ಆ ಬಂದೇರಿ, ಮಗ್ಳೆಲ್ಲಿದ್ದಾಳೆ? ಸ್ಕೂಲಿಗೆ ರೆಡಿ ಆಗ್ತಿದ್ದಾಳೆ. ಅಡಿಗೆ ಮಾಡಿದ್ರಾ? ಅಡಿಗೆ ಮಾಡಕ್ಕೆ ನನ್ನಿಂದ ಆಗೋದಿಲ್ಲ ಅಂತ ಗೊತ್ತಲ್ವ ವೈದೇಹಿ, ಟಿಫಿನ್ ತಂದು ಕೊಟ್ಟಿದ್ದೀನಿ, ತಿಂತಿದ್ದಾಳೆ. ಕೋಳಿಗಳೆಲ್ಲ ಇದೆಯಾ ಅಥವಾ ಹುಲಿ ಇಲಿ ಏನಾದ್ರೂ ತಿಂದೋಯ್ತಾ?
ನಾನಿರುವಾಗ ಹಾಗೆ ಬಿಟ್ಬಿಡ್ತೀನಾ? ಹುಲಿಯೇ ನನ್ನ ನೋಡಿ ಎದುರುವಾಗ ಬೆಕ್ಕೆಲ್ಲಿಂದ ಬರುತ್ತೆ ವೈದೇಹಿ? ಆ ಸುಳ್ಳು ಸುಳ್ಳು ಹಾಗೆ ಅಂತ ಮಾತಾಡ್ತಾ ಇರುವಾಗ ಮಗಳಾದ ವೈಶಾಲಿ ಶಾಲೆ ಬಟ್ಟೆನ ಹಾಕೊಂಬಂದ್ಲು. ಅಪ್ಪ, ಹುಲಿ ಬರ್ತಾ ಇದೆ ಹಾಗೆ ಅಂತ ಹೇಳಿದ ತಕ್ಷಣ ಸುಧಾಕರ್ ಹೆದರಿ ಹೋಗಿ ತನ್ನ ಮಗಳನ್ನು ಎತ್ತಿಕೊಂಡು ಹೆಂಡತಿಯನ್ನು ಹೊರಗಡೆನೆ ಬಿಟ್ಟು ಬಾಗಿಲಾಕೊಂಡು ಮನೆಯೊಳಗೆ ಓಡಿ ಹೋದ. ವೈದೇಹಿ ಶಾಕಿಂದ ನೋಡ್ತಾ ಇದ್ಲು. ತಂದೆ ಮತ್ತು ಮಗಳು ಕಿಟಕಿಯಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ರು. ಅಲ್ಲಿ ಎಲ್ಲೂ ಹುಲಿ ಬರ್ಲೇ ಇಲ್ಲ. ಕೋಪದಿಂದ ನೋಡ್ತಾ ಇರುವ ವೈದೇಹಿಯೇ ಸಿಕ್ಕಿದ್ಲು. ನೋಡ್ದಮ್ಮ, ಆ ಹುಲಿ ನಿಮ್ಮ ಅಮ್ಮನ ನೋಡಿದ ತಕ್ಷಣ ಓಡೋಗ್ಬಿಟ್ಟಿದೆ. ಹುಲಿ ಬರ್ಲಿಲ್ಲ, ಏನು ಬರ್ಲಿಲ್ಲಪ್ಪ. ನೀವಿರುವಾಗ ಹುಲಿ ಬರುತ್ತಾ ಅಂತ ಹೇಳಿದ್ರಲ್ವಾ? ನೀವ್ ಹೇಳಿದ್ದು ಸುಳ್ಳಲ್ವಾ? ಅದಕ್ಕೇನೆ ನಿಮ್ಗೆ ಭಯಪಡಿಸ್ಲಿಕ್ಕೆ ಹಾಗೆ ಹೇಳ್ದೆ. ನಾನು ಹುಲಿ ಅಂದಾಗ ನನ್ನ ಎತ್ಕೊಂಡ್ ಬಂದ್ಬಿಟ್ರಿ, ಅಮ್ಮನ ಅಲ್ಲೇ ಬಿಟ್ಟು ಬಂದ್ರಲ್ವಾ? ಅದಕ್ಕೇನೆ ಅಮ್ಮನಿಗೆ ಕೋಪ ಬಂದಿರುವ ಹಾಗಿದೆ ಅಪ್ಪ. ಸುಧಾಕರ್ ತನ್ನ ಮಗಳನ್ನು ಕರೆದುಕೊಂಡು ಹೊರಗೆ ಬಂದ. ವೈದೇಹಿ ಕೋಪದಿಂದ ಸುಧಾಕರ್ನನ್ನು ನೋಡ್ತಾ ಇದ್ಲು. ಮೊದ್ಲು ಮಗಳನ್ನ ಕರ್ಕೊಂಡೋಗಿ ಶಾಲೆಯಲ್ಲಿ ಬಿಟ್ಟು ಬನ್ನಿ, ಆಮೇಲೆ ನಮ್ಮ ಹುಲಿಯ ಕಥೆಯನ್ನೆಲ್ಲ ನೋಡೋಣ ಹಾಗೆ ಅಂತ ಹೇಳಿದ ತಕ್ಷಣ ಸುಧಾಕರ್ ಮಗಳನ್ನು ಕರೆದುಕೊಂಡು ಶಾಲೆಗೆ ಹೋದ. ವೈದೇಹಿ ಕೋಳಿಗಳನ್ನು ಮೇಯಲು ಬಿಟ್ಟು ಅಕ್ಕಿಯನ್ನು ಹಾಕ್ತಾ ಇದ್ಲು. ಇದ್ದಕ್ಕಿದ್ದಂಗೆ ಹುಲಿ ಬಂದು ಕೋಳಿನ ಬಾಯಲ್ಲಿ ಕಚ್ಕೊಂಡು ಅಲ್ಲಿಂದ ಓಡೋಗ್ಬಿಡ್ತು. ವೈದೇಹಿ ಒಂದು ದೊಣ್ಣೆಯನ್ನು ತೆಗೆದುಕೊಂಡು ಹುಲಿಯ ಹಿಂದೆನೆ ಓಡ್ತಾ ಇದ್ಲು. ಹುಲಿ ಎದರಿ ಹೋಗಿ ಕಾಡಿನೊಳಗೆ ಓಡ್ತು. ಹುಲಿ ಎಲ್ಲೂ ಕೂಡ ಅವಳಿಗೆ ಸಿಗ್ಲೇ ಇಲ್ಲ. ಅವಳು ಸಾಕಿದಂತಹ ಕೋಳಿ ಅವಳ ಕಣ್ಣಿಗೆ ಕಾಣದ ಕಾರಣ ಅವಳಿಗೆ ತುಂಬಾನೇ ಬೇಜಾರಾಯಿತು. ತುಂಬಾ ಬೇಜಾರಾಗಿ ಮನೆಗೆ ಬಂದ್ಲು. ಸುಧಾಕರ್ ಅಲ್ಲೇ ಕಾಯ್ತಾ ಇದ್ದ. ವೈದೇಹಿ, ಕೋಳಿಗಳನ್ನ ಇಲ್ಲೇ ಬಿಟ್ಟು ಎಲ್ಲಿಗೋಗಿದ್ದೆ? ನಿಜವಾಗ್ಲೂ ಹುಲಿ ಬಂತು ರೀ, ಬಾಯಿಗೆ ಸಿಕ್ಕಿದ ಕೋಳಿನ ಎತ್ಕೊಂಡೋಯ್ತು. ಏನು, ಹುಲಿ ಬಂತ? ಇರು ಇರು, ಅದಕ್ಕೆ ಒಂದು ಗತಿ ತೋರಿಸ್ತೀನಿ ಹಾಗೆ ಹೇಳಿ ಸುಧಾಕರ್ ಅಲ್ಲಿಂದ ಹೊರಟು ಹೋದ. ವೈದೇಹಿ ಕೋಳಿಗಳಿಗೆ ಕಾವಲಾಗಿದ್ಲು. ದಿನ ರಾತ್ರಿ ಸುಧಾಕರ್ ಏರ್ಪಾಡು ಮಾಡಿದ್ದ ಬಲೆಯನ್ನು ಹಾಕಿ ಕೋಳಿನ ಅದ್ರೊಳಗೆ ಬಿಟ್ಟಿದ್ರು. ಮಗಳಾದ ವೈಶಾಲಿ ನಿದ್ರೆ ಮಾಡ್ತಾ ಇರುವಾಗ ಗಂಡ ಹೆಂಡತಿಯರಿಬ್ಬರು ಒಂದೊಂದು ಕಿಟಕಿಯಲ್ಲಿ ನಿಂತ್ಕೊಂಡು ಒಂದೊಂದು ಕಡೆ ನೋಡ್ತಾ ಇದ್ರು. ಕೋಳಿ ಜೋರಾಗಿ ಕಿರ್ಚ್ಕೋತಾ ಇತ್ತು. ಏನ್ರಿ, ನಂಗೆ ತುಂಬಾ ಬೇಜಾರಾಗ್ತಾ ಇದೆ. ನಾನು ಹೇಳ್ತಾ ಇದ್ದೀನಲ್ವ ವೈದೇಹಿ, ಆ ಕೋಳಿಗೆ ಏನೂ ಆಗೋದಿಲ್ಲ, ಅದು ಹೊರಗಡೆನೇ ಇದೆ. ಹೀಗೆ ಮಾತಾಡ್ಕೊಂಡೇ ಹುಲಿನ ನೋಡ್ತಾ ಇದ್ರು. ಹುಲಿ ನಿಧಾನವಾಗಿ ಅವರ ಮನೆ ಬಳಿ ಬಂತು. ಸುಧಾಕರ್ ಮತ್ತು ವೈದೇಹಿ ಅದನ್ನು ನೋಡ್ತಾನೆ ನಿಂತಿದ್ರು. ಹುಲಿ ಕೋಳಿಗೋಸ್ಕರ ಹಾಕಿದ್ದ ಗೂಡಲ್ಲಿ ಬಂದು ತಾನಾಗಿಯೇ ಸಿಕ್ಕಾಕೊಳ್ತು. ಆಗ ಸುಧಾಕರ್ ಫಾರೆಸ್ಟ್ ಆಫೀಸರಿಗೆ ಕಾಲ್ ಮಾಡಿ ಅವರು ಟ್ರ್ಯಾಕ್ಟರ್ ಅನ್ನು ತಗೊಂಬಂದು ಹುಲಿನ ಅದ್ರೊಳಗೆ ಹಾಕೊಂಡು ತಗೊಂಡೋದ್ರು. ಮರುದಿನ ಸಂಪತ್ ವಿಮಲಾ ಬಂದ್ರು. ಹಣವನ್ನು ಕೊಟ್ಟು ಕೋಳಿಯನ್ನು ತೆಗೆದುಕೊಂಡು ಹೋದ್ರು. ಹೀಗೆ ಸುಧಾಕರ್ ವೈದೇಹಿಯ ಕೋಳಿ ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಾ ಇತ್ತು.